ಅದಕ್ಕಪ್ಪ ಇಲ್ಲಿ ಕೂತಿದ್ದಿ, ಮನೆಗೆ ಬರ್ದಾನೆ? ಮೋಟ್ರ್ ಆನ್ ಮಾಡಕ್ಕೆ ಬಂದಿದ್ದಲ್ಲಪ್ಪ, ಕೂತ್ಕೊಂಡೆ ಒಂದ್ಗಳಿಗೆ. ಹ್ಞೂ, ಕೆಲ್ಸಕ್ಕೆ ಹೋಗಿಲ್ವಾ? ಹ್ಞೂ, ಹೋಗಿದೆ. ಇವತ್ತು ಕೈ ಆಳ್ಗಳು ಬಂದಿಲ್ಲ, ಅದಕ್ಕೆ ರಜೆ ಹಾಕಿದ್ರು. ಏನೋ ಅವ್ರ ಊರಲ್ಲಿ ಹಬ್ಬವಂತೆ, ಒಂದು ಮೂರ್ನಾಲ್ಕು ಜನ ಬರ್ಲಿಲ್ಲ. ಇನ್ನು ನಾನವೇ ಅಣ್ಣನ ಹೋಗಿ ಏನು ಕೆಲಸ ಮಾಡೋಕ್ಕಾದದು? ಅದಕ್ಕೆ ಬೇಡ ಬೇಡ ಇವತ್ತು ಅಂದ್ಕೊಂಡು ರಜೆ ಹಾಕ ಬಂದೆ. ಸಿಕ್ಕಿಲ್ಲ ಬಿಡ್ಲ ಮಗ. ಅಯ್ಯೋ, ಸತಮತ್ಕಾಲನು ಕೆಲಸ ಮಾಡೋದು ಇದ್ದಿದ್ದೇ ಇರ್ತದೆ, ಸುಮ್ಮನಿರೋ ಆರಾಮಾಗಿ ಒಂದು ದಿವಸ. ಅದಕ್ಕೆ ಹೆಂಗೋ ಫ್ರೀ ಆಗಿದ್ನಲ್ಲ ತಡು, ಮನೆಗೆ ಸಾಮಾನು ತಂದು ಕೊಟ್ಬಿಡೋದ ಅಂದ್ಬಿಟ್ಟು ಗಾಯತ್ರಿಗೆ ಅವ್ರ ಊನ್ ಮನೆಯದಕ್ಕೆ ಏನೇನು ಸಾಮಾನು ಬೇಕು ಬರ್ದು ಮಡ್ಗು ಅಂತ ಅಂದ. ಕೇಳ್ಬಿಟ್ಟು ಬರ್ದು ಮಡ್ಗ್ಲೆ ಅಂತ. ಆಮೇಲೆ ಮಾಮೂಲಿ ಇಲ್ಲಿಗೂ ಏನೇನು ಬೇಕು ಬರ್ದು ಮಡ್ಗು ಅಂತ ಅಂದೀನಿ. ಈಗ ನೋಡಿದ್ರೆ ಯಾಕೋ ಕಡೆ ಗಾಯತ್ರಿ ಬೇಡಕದ್ ಬಿಡಿ ಅವ್ರು ತಗೊಂಡವ್ರೆ ಅಂತ ಅಂತ ಕುಂತವ್ರೆ. ಇವಳಂಗೆ ಅಂತವಳೆಪ್ಪ. ಆವತ್ತಿಂದನೂ ನಮ್ಮ ಅತ್ತೆ ನೋಡಿದ್ರೆ ಮನೆ ದಿಕ್ಕನೂ ಬಂದಿಲ್ಲ. ಸುನೀತಾ ಸೌಭಾಗ್ಯನ ಜೊತೆ ಮಾತಾಡಕ್ಕೆ ಬರ್ತೇನೆ ಇದ್ಲು. ಆ ಮಗಿನೂ ಬಂದಿರೋದು ಕಂಡಂಗೆ ಆಗಿಲ್ಲ. ಏನು ಕತೆ ಏನು, ಮದ್ಗಿಲ್ದೇ ಇರೋದು ಬಂದು ಹೋಯ್ತಿದ್ದಾರೋ ಏನು ಕತೆ ಅಂತಲೇ ಅರ್ಥ ಆಯ್ತಿಲ್ಲ ಕಣಪ್ಪ. ಯಾಕಪ್ಪ ಯಾಕೆ ಹಿಂಗೆ? ಏನಾರು ಯಾರು ಏನಾರು ಅನ್ಗಿದ್ದಿದ್ದಾರ? ನೀನೇನಾರು ಅನ್ಗಿದ್ದಿದ್ಯಪ್ಪ? ಅಲ್ಲ ಕಲ ಮಗ, ನಾನು ಎಲ್ಲ ನಾನೇ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ನಾನೇಕಪ್ಪ ನಾನೇ ಓ ಹೆಂಗೆ ಹೇಳೋಣ ಅಂತ ಗೊತ್ತಾಯ್ತಿಲ್ಲ ಕಲ ಮಗ. ನೀನು ಕೇಳಕ್ಕಿಲ್ಲ ಅಂದ್ರೆ ಮಾತ್ರ ನಾನು ಹೇಳ್ತೀನಿ ಅಷ್ಟೇ. ಅವು ನಾವು ಕೇಳಕ್ಕಿಲ್ಲ ಅಂದರೆ ನಾನು ಹೇಳ್ತೀನಿ. ಏನು ಹೇಳಪ್ಪ, ಏನು ಹೇಳು? ಅಯ್ಯೋ ಅದೇ ಕಣಪ್ಪ, ಹೊಲ್ತಾವು ಜಾಗ ಕೊಡ್ತೀವಿ ಮನೆ ಕಟ್ಕೊಳಕ್ಕೆ ಅಂತ ಹೇಳ್ತಿಲ್ಲ ನಾನು. ಹಂಗಂತ ಗ್ರಾಂಟಿಗೆ ಮನೆ ಬರ್ಸ್ಬಿಟ್ಟು ಬರ್ನೀವಲ್ಲ. ಹ್ಞೂ, ಅದಾದಮೇಲೆ ನಿಮ್ಮವ್ವ ನಾನು ಕೇಳಿದ್ಲು, ಯಾರನ್ನ ಹೇಳಿ ಕೇಳಿ ನೀನು ಹಿಂಗೆ ಮನೆಗೆ ಜಾಗ ಬರ್ಕೊಡ್ತೀನಿ ಅಂತ ಅಂದಿದ್ದೀರಿ ನೀವು, ಹಂಗೆ ಹಿಂಗೆ ಅಂದ್ಕೊಂಡು ನಾನು ಕೂಡ ಜಗಳಕ್ಕೆ ಬಿದ್ಲಪ್ಪ. ಸರಿಯಾ? ನಾನು ಬುಡ್ಲು ಹೊತ್ತಾಗೆ ಇನ್ಯಾರಿದ್ದಾರೆ ಅವ್ರಿಗೆ ನಂಬಿಟ್ರೆ, ಇನ್ಯಾರು ದಿಕ್ಕಿದರು ಬಿಡು, ಇನ್ಯಾರು ನೋಡ್ಕೊಂಡವ್ರು ಅಂತ ನಾನು ಅಂದೆ ಕಲ ಮಗ. ಹಂಗಂದಿದ್ದಕ್ಕೆ ಎಲ್ಗಾರೆ ಹೋಲಿ ಯಾತಕಾರು ನಮಗೇನೋ ನಮ್ಮ ಜಾಗ ಯಾಕೆ ಕೊಡಬೇಕು, ಹಂಗೆ ಹಿಂಗೆ ಅಂದ್ಕೊಂಡು ಜಗಳಕ್ಕೆ ಬಿದ್ಲು ನಿಮ್ಮವ್ವ ನನ್ನ ಕುಟೆ. ಹಂಗಂದಾಗ ನಾನು ಹೆಂಗೆ ಹೇಳಕ್ಕೆ ಹೋಗೋಣ ಈಗ, ಹೇಳ್ಬಿಡು ದೊಡ್ಡ ಮನ್ಸು ನನಗೆ, ಈಗ ಹೆಂಗೆ ಹೇಳೋಣ ನಾನು ಅಂದಿದ್ದಕ್ಕೆ ಅವಳೇ ಹೋಗಿ ಹೇಳವಳೆ, ಹಿಂಗೆ ನಾವು ಜಾಗ ಕೊಡೋಕ್ಕಿಲ್ಲ ಮನೆ ಕಟ್ಕೊಳಕ್ಕೆ, ಹಂಗೆ ಹಿಂಗೆ ಅಂತ ಅದು ಏನು ಅಂದವಳೆ ಅಂತ ಗೊತ್ತಿಲ್ಲ. ಒಟ್ಟಿಗೆ ಹೇಳಿರೋದಂತೂ ನಿಜವೇ. ಆ ವಿಷಯಕ್ಕೆ ಬೇಜಾರಾಗವ್ರೆ ಅನ್ಕತೀನಿ ನಾನು. ಅಲ್ಲಕನಪ್ಪ, ಅವ್ನು ಬುದ್ಧಿ ಬೇಡವಪ್ಪ, ಅವ್ರೇನು ಕೇಳಕ್ಕೆ ಬಂದಿದ್ರಪ್ಪ ನಮ್ಮನ್ನ? ನೀನೇ ತನಗೆ ಅಂದಿದ್ದು ನಿಜವ ಸುಳ್ಳು? ಹಾಂ, ನೀನಲ್ವಪ್ಪ ಹಂಗೆ ಅಂದಿದ್ದು? ನಾನೇ ಕಲ ಮಗ, ನಾನೇ ಹಂಗೆ ಅಂದಿದ್ದು. ಎಷ್ಟು ದಿಸ್ಕಂಟ ಅಂತ ಬಾಡಿಗೆ ಕಟ್ಕೊಂಡು ವನವಾಸ ಸತ್ತರು, ಒಂದು ಮನೆ ಕಟ್ಕೊಳ್ಳಿ ಪಂಚಾಯತಿಗೆ ಬರ್ಸ್ಲ ಮಗ ಅಂತ ಹೇಳ್ದವನು ನಾನೇ ಕಲ ಮಗ, ನಾನೇ ಹೇಳಿದ್ದು. ನಾನು ಹೇಳ್ತಾ ಇಲ್ವಾ? ಮತ್ತೆ ಏನಾದ್ರು ಕೇಳಕ್ಕೆ ಬಂದಿದ್ರಪ್ಪ ನಿಮ್ಮ ಹೊಲದಲ್ಲಿ ನಮಗೆ ಮನೆ ಕಟ್ಕೊಡಿ ಅಂತ ಕೇಳಕ್ಕೆ ಬಂದಿದ್ರ? ಇವೆಲ್ಲ ಯಾಕೆ ಬೇಕು ಅವನಿಗೆ ಅಂತ. ಏಯ್, ಅವ್ನ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ ಕಣಪ್ಪ ನನಗೆ. ಭಾಳ ಬೇಜಾರಾಯ್ತು ನನಗಂತೂ. ನನಗೆ ಬೇಜಾರಾಕಿಲ್ಲ ಮಗ, ತಿರ್ಗಾ ಹೇಳ್ತಿಲ್ಲ ಏನು ಅನ್ಕೊಳಕಿಲ್ಲ. ನಿಮ್ಮ ಅತ್ತೆನೂ ಏನು ಬಾಮಂಜ ಹೇಳ್ತೀನಿವೆ ಏನೋ ದೊಡ್ಡ ಮನ್ಸ್ನಾಗೆ ದೊಡ್ಡ ಮನ್ಸಂಗೆ ಬಂದು ಹೇಳಿದ್ರು. ಈಗ ನೋಡಿದ್ರೆ ಯೋಚನೆ ಮಾಡ್ಕೊಂಡು ಹಿಂದ್ಗಡೆಯಿಂದ ಎತ್ತಿ ಕಳ್ಸೋರೆ, ಎತ್ತಿ ಕಳ್ಸ ನಾವು ಅಯ್ಯ ಅಂತ ಮನ್ಸು ಕುಲ ಅವನೇ ಗಂಡ್ಸು ಕುಲ ಅನ್ನಕ್ಕಿಲ್ವಾ? ನಾನು ಹಂಗುವೆ ಸುಮ್ಕಿರ್ಲೆ ಆಯಿತು ನೋಡೋದ, ಅಯ್ಯೋ ಬಿಡು ಹೊತ್ತಾಗೆ ಕಟ್ಕೊಳ್ಳಿ ಪಾಪ ಇರಲಿ ಚೆನ್ನಾಗಿ ಅಂತ ನಾನು ಹಂಗಂದ್ರೂ ಹೇಳಿದ ಮಾತನ್ನ ಕೇಳ್ತಾ ಇಲ್ಲ. ನನ್ನ ಮಗನ ಬೇಡವಾ ಎಲ್ಲನೂ, ನನ್ನ ಮಗ ಗೇದಿ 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 ಅವ್ರು ಎದೆ ಮೇಲೆ ಸುರಿಯೋದಾಯ್ತು, ಹಂಗೆ ಹಿಂಗೆ ಅನ್ಕೊಂಡು ತಗೊಂಡ್ಲು.
ಇನ್ನೇನು ಮಾಡಂಗಿದ್ದದು? ಹೆಂಗಸ್ರುಗಳು ಎದ್ರಕೊಂಡಿರಕ್ಕದ ಮನೇಲಿ. ಅದಕ್ಕೆ ನಾನು ಹೇಳೋಕ್ಕಾಗಿಲ್ಲ ಕಣವ ನನಗೆ, ನಾನು ಹೇಳ್ಬಿಟ್ಟಿವ್ನಿ. ಈಗ ಹೋಗ್ಬಿಟ್ಟು ನಾನು ಕೊಡೋಕ್ಕಿಲ್ಲ, ನಾನು ಕಟ್ಕೊಬೇಡಿ ನೀವು ಅಂತ ನಾನು ಯಾವ ಬಾಯಲ್ಲಿ ಹೇಳನೆ ಹೇಳ್ಬಿಟ್ಟು ದೊಡ್ಡ ಮನ್ಸು ನನಗೆ ಅಂತ ಅಂದೆ. ಹಂಗಂದಿದ್ದಕ್ಕೆ ನಾನೇ ಹೇಳ್ತೀನಿ ಅಂದ್ಬಿಟ್ಟು ಅವಳೇ ಹೋಗಿ ಅದೇನೇನು ಮಾತಾಡ್ಕೊ ಬಂದ್ಲು. ಬಂದಮೇಲೆ ನಾನು ಹೇಳಿವ್ನಿ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು ಅಂತ ಅಂದ್ಲು. ಏನು ಅಂದ್ಲೇ, ಏನಾರು ಜಗಳ ಮಾಡಿದ್ಲೆ ನೀನು ಏನಾರು ಅಂದ ಅಂದಿದ್ದಕ್ಕೆ ನಾನೇ ಜಗಳ ಮಾಡನೆ, ಹೇಳೋ ರೀತಿಲಿ ಹೇಳಿವ್ನಿ ನನ್ನ ಕತೆ, ಸುಮ್ಮನಿರು ಬಾಯಿ ಮುಚ್ಕೊಂಡು ಅಂತ ನಾನು ಬಾಯಿ ಮುಚ್ಚಿಸಿದ್ಲು. ಇನ್ನೇನಪ್ಪ ಇರೋದು, ಇನ್ನೇನಿರೋದು ಹೇಳು. ಅಲ್ಲ ಕಣಪ್ಪ, ಅವ್ವನಿಗೆ ಇವೆಲ್ಲ ಯಾಕೆ ಬೇಕು? ನಮ್ಮ ಅತ್ತೇನು ಅನ್ಕೊಳಕಿಲ್ಲ. ನಮ್ಮ ದೊಡ್ಡದಾಗಿ ಹೇಳಿದ್ನಲ್ಲ ನಾನು ಅಳಿಮಯ್ಯ, ಹಿಂದ್ಗಡೆ ನೋಡ್ರೆ ಅವ್ರು ಅವ್ನು ಕಳ್ಸೋರೆ ಅಂತಾನೆ ತಾನು ಬರೋದು. ಇವೆಲ್ಲ ಯಾಕೆ ಬೇಕು? ನಾವು ನಿಮ್ದಾಗಿರೋದು ಇಷ್ಟ ಇಲ್ಲ ಬಿಡು, ಅದಕ್ಕೆ ಆಡ್ತಾಳೆ ಅವ್ವ. ಅವ್ನಿಗೆ ಯಾಕೆ ನಾನು ಹೇಳೋದು ತಂದಾಕ್ತೀವಿ, ಹೆಚ್ಚು ಉಣ್ಕೊ ತಿನ್ಕೊಂಡು ಇರಬೇಕು ಹೊರ್ತು ಹೇಳತ್ನಪ್ಪ ಯಾಕಪ್ಪ ಯಾಕೆ ಉಳಿಸ್ಕೊಂಡ್ರೆ ಬಿಡ್ಲಿ, ಹಾಲು ಬೀಳ್ಸ್ಕೊಳ್ಳಿ, ಅದು ನನಗೆ ಬಿಟ್ಟಿದ್ದು. ಹಾಂ, ನನಗೆ ಹಂಗಾರೆ ನಿನ್ನ ದಡ್ಡ ನಾನು ಏನೋ ಕಷ್ಟ ಅಲ್ಲ ಅವರೇ, ಇನ್ನು ಯಾರು ದಿಕ್ಕು? ಈಗ ನಮ್ಮ ಅನ್ಕ ಬಂದಮೇಲೆ ನಾವು ಕೈ ಬಿಡ್ಬಾರ್ದು ಅಂದ್ಬಿಟ್ಟು ನಾನು ಇದು ಮಾಡಿದ್ರೆ ಅವ್ವ ಇದೇನು ಹಿಂಗೆ ಬುದ್ಧಿ ಕಲ್ತದಲ್ಲ ಹಿಂಗೆ, ಅವ್ರು ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ವಪ್ಪ? ಇವ್ನು ಯಾವ ದೊಡ್ಡ ಮನ್ಸ ಇವನು ಅಂತ ಅಂದಾರ ನೆಕಿಲ್ವ? ಹಂಗೆ ಅನ್ನೋದು, ಹಂಗೆ ಕಣಪ್ಪ ಅನ್ನೋದು, ಹಂಗೆ ಅನ್ನೋದು. ಇನ್ನೇನಂದರು? ಅಯ್ಯೋ ಬಿಡ್ಲ ಮಗ, ಇನ್ನೇನು ಮಾಡೋಕ್ಕಾಗದು? ಅದಕ್ಕೆ ಎಲ್ಲೋ ಮನ್ಸು ಕೆಡ್ಸ್ಕೊಂಡು ಮನ್ಸು ಬೇಜಾರು ಮಾಡ್ಕೊಂಡು ಈಗ ಹೆಂಗೂ ಬೇಜಾರು ಹಾಕಿಲ್ವಪ್ಪ? ಇವಳು ಏನೇನು ಮಾತಾಡಿದಳೋ ನಿಮ್ಮವ್ವ, ಯಾಕೆ ಬೇಜಾರು ಮಾಡ್ಕೊಂಡಿದ್ದಾರೆ ಏನೋ? ಅವೇ ಹೆಣ್ಣು ಮುಗಿನೂ ಕಳಿಸಿಲ್ಲ ಮನೆ ತಕ್ಕೆ. ಇನ್ನು ನಿನ್ನ ಬಾಮ್ಮ ನೆಡ್ತಿ ಬರೋಳು, ಇವಳು ಕುಟೆ ಸೋಬಾಗೇನು ಕೊಟ್ಟು ಮಾತಾಡೋಕ್ಕೆ ಬರೋದು ಹೆಣ್ಣು, ಈಗ ಅದು ಬಂದಿಲ್ಲ. ಅವಮ್ಮ ಅಂತ ತಿರುಗೇ ನೋಡಿಲ್ಲ ಮನೆ ತಕ್ಕೆ. ಅದಕ್ಕೆ ನಾನೇ ಆಮೇಲೆ ಹೋಗೋದ ಅನ್ಕೊಂಡೆ. ಓ ಮಕ ತೋರಕ್ಕೂ ನಾಚಿಕೆ ಕಲ ಮಗ, ನಾಚಿಕೆ ಆಯ್ತದೆ ಮಕ ತೋರಕ್ಕೆ. ಇನ್ನೇನಪ್ಪ ಇನ್ನೇನು, ಈಗ ಸಾಮಾನು ಸರಂಜಿ ಬೇಡ ನಾವು ತಗೋತೀವಿ ನಾವು ಅಂತ ಅಂದಮೇಲೆ ಏನೋ ಸಾಮಾನು ಸುದ್ದಿನೂ ಎತ್ತವಳೆ ಅವ್ವ. ಸಾಮಾನು ಸುದ್ದಿ ಎತ್ತಿರೋದಕ್ಕೆ ಅದು ಬಂದಿರೋದು, ಇಲ್ಲಾಂದ್ರೆ ಬತ್ತಿತ್ತಿಲ್ಲ. ಏನೋ ನನ್ನ ಮಗ ಒಬ್ಬನೇ ತಂದು ಕೊಡಬೇಕು, ಹಂಗೆ ಹಿಂಗೆ ತಂದಾಕ್ಬೇಕು ಗಿಂದಾಕ್ಬೇಕು ಅಂತ ಏನೇನೋ ಮಾತಾಡೋಳೆ ಅವ್ವ. ಯಾವ ಥರ ಉಂತ ಕಾಸು ಕೇಳಿದ್ನ ನಾನು ಕಷ್ಟಪಡ್ತಿರ್ತಾನೆ ಏನೋ ಅವ್ರೊಂಚೂರು ಕೈ ತುಂಡಾಗವ್ರೆ. ಈಗ ಇನ್ನೇನು ಮಾಡೋಕ್ಕಾಗದಪ್ಪ? ಈಗ ನಮ್ಮ ಅಂತ ಬಂದಾಗ ನಾವು ಕೈ ಬಿಡೋಕ್ಕಾಗದ? ಹಂಗೆ ಅಂದ್ಕೊಂಡು ನಾನು ಇದು ಮಾಡಿದ್ರೆ ನಮ್ಮ ಅವ್ವ ಯಾಕೆ ಹಿಂಗೆ ಹಿಂಗೆ ನಮ್ಮ ಮನೆ ಮರೋದಿ ಕಳ್ದವಳು ಹಿಂಗೆ, ಇನ್ನು ಸ್ವಲ್ಪ ಬುದ್ಧಿ ಬೇಡವಾ? ಕಾಣೆ ಕಣಪ್ಪ ಕಾಣೆ, ನಾನು ಏನು ಹೇಳಲ್ಲ ಮಗ, ನನಗೂ ಹೇಳಿ ಹೇಳಿ ಸಾಕಾಯ್ತು. ನಾನು ಬಿಟ್ಟಾಕ್ತಕ್ಕಂಥ ಮಗ, ನನಗೆ ಮಕ ತೋರ್ಸಕ್ಕೆ ನಾಚಿಕೆ ಆಗಿ ಮನೆ ದಿಕ್ಕನೇ ಹೋಗಿಲ್ಲ ಅವ್ರ ಮನೆ ದಿಕ್ಕ. ಹಾಂ, ಅದಕ್ಕೆ ಏನು ಗಾಯತ್ರಿ ಬೇಜಾರು ಮಾಡ್ಕೊಬಿಟ್ಟವಳೆ. ಅವಳು ಹೇಳನೇ ಇಲ್ಲ, ನಾನು ಎಷ್ಟು ವಿಚಾರಿಸಿದ್ರು ಬಾಯಿ ಬಿಡ್ನಿಲ್ಲ. ಯಾಕೆ ಸಾಮಾನು ಬೇಡ ಅಂದರು ಅಂತ ಅಂದ್ರೂ ಏನು ಹೇಳ್ತಾ ಇಲ್ಲ, ಇಲ್ಲ ಯಾವ ಸುದ್ದಿನೂ ಹೇಳ್ತಾಯಿಲ್ಲ ಸುದ್ದಿಯಾಗಿ. ನನಗೆ ಅದಕ್ಕೆ ಅನುಮಾನ ಬತ್ತು, ನೋಡೋದ ನೀನು ಕೇಳ್ಕೊಂಡು ಹೋಗೋದ ಅನ್ಕೊ ಬಂದೆ, ಅವಳು ಹೇಳನೇ ಇಲ್ಲ ನಿನ್ನ ಸೊಸೆ. ಓ ಮನೆಯಲ್ಲಿ ಮಕ್ ಮುನ್ಸು ಆಯ್ತದೆ ಅಂತ ಹೇಳಿದ್ವೇನಕಲ್ ಮಗ. ಅದೇ ಮಕ್ ಮುನ್ಸು ಬರ್ತದೆ ಅಂತ ಹೇಳಿಲ್ಲ ಅಷ್ಟೇ. ಈಗ ಅದೇನೋ ಬೇರೆ ಊರಲ್ಲೇನೋ ಮನೆ ಹುಡುಕ್ತಾ ಇದ್ದಾರಂತೆ, ಮನೆ ನೋಡ್ತಾ ಇದ್ದಾರಂತೆ. ಹೆಂಗೆ ಮಾಡೋದಪ್ಪ ಹಿಂಗೆ? ಥೂ, ನನಗೆ ಒಂಥರ ಬೇಜಾರಾಗೋಯ್ತು ಕಣಪ್ಪ ನನಗಂತೂ. ನಾವು ಯಾವ ಗಂಡಸು ಕೂಲ ಅನ್ಕೊಳಕಿಲ್ಲಪ್ಪ, ಅವರು ದೊಡ್ಡ ಮನ್ಸರಂಗೆ ಹೋಗಿ ಇಬ್ರು ಹೇಳ್ಬಿಟ್ಟು ಬಂದ್ಬಿಟ್ಟು ಹಿಂದ್ಗಡೆಯಿಂದ ಅವ್ರು ಊರು ಕಳ್ಸೋನೆ ಎಲ್ಲೋ ಹಂಗೆ ನೀವೇನೋ ಅವಕಾಶ ಆಗಿ ನೀವೇನೋ ಅದಕ್ಕೆ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಅನ್ಕೊಳಕಿಲ್ಲ ಪಾಪ. ನಂಬಿಸ್ಬಿಟ್ಟು ಮೋಸ ಮಾಡಿದ್ರು ಕೂತ್ಕೆ ಕುಯ್ಯೋ ಕೆಲಸ ತಾನೇ ಇದು. ಆಸೆ ಉಡ್ಸ್ಬಿಟ್ಟು ನಾವು ಜಾಗ ಕೊಡ್ತೀವಿ ಮನೆ ಕಟ್ಕೊಳ್ಳಿವ್ರಿ ಅಂದ್ಬಿಟ್ಟು ಈಗ ಕೊಡ್ನಿಲ್ಲ ಅಂದಾಗ ಇವ್ರು ಯಾವ ಬಾವುಟ ಕೇಳಿದ್ರು ಅನ್ಕೊಳಕಿಲ್ವಾ? ಹಂಗೆ ಕಲ ಮಗ ಬರೋದು, ಹಂಗೆ ಬರೋದು. ಅವ್ನಿಗೆ ಯಾಕೆ ಬೇಕು ಇವೆಲ್ಲ ಉಸಾಬರಿ ಅಂತ ಆಯ್ತು, ನಾನು ಎಷ್ಟು ಸತಿ ಹೇಳಿದ್ದೀನಿ ಅವ ತಂದಾಕ್ತೀನಿ, ತಿನ್ಕೊ ಉಣ್ಕೊಂಡು ನಿಮ್ಮದೇ ನೀನು ಇರು. ನೀನು ನೀನು ಮುಗಿನ ಆಡ್ಸ್ಕೊಂಡು ಸೌಭಾಗ್ಯನ್ಗೆ ಏನು ಅನುಕೂಲ ಮಾಡ್ಕೊಡ್ಬೇಕು ಮಾಡ್ಕೊಂಡು ಇರು ಅಂತ ಅಂದರೆ ಅವ್ರ ಇರ್ ಮಂತ ಕೂತ್ಕೊಂಡು ಮಾತಾಡ್ತಾ ಕೂತ್ಕೊತದಲ್ಲ ಹೂವು ಮಾಡೋ ಕೆಲಸ ಇಲ್ವಾ? ಮನೇಲಿ ಏನೋ ಒಂದು ಭಂಗ ಮಾಡ್ಕೊಂಡು ಇರೋದು ಕಣಪ್ಪ, ಕಂಡರ್ ಮಂತವ್ ಏನಪ್ಪ? ಯಾರ್ಯಾರು ಚಾಡಿ ಹೇಳ್ಕೊಟ್ಟಾರೆ ಕಣಪ್ಪ ಅವ್ನಿಗೆ, ಯಾರ್ಯಾರು ಹೇಳ್ಕೊಟ್ಟಾರೆ ಮೊದಲಿಗೆ ಓನೇ ಹೇಳ್ತಿದ್ವಿ, ಹೊಟ್ಟೆ ಉರ್ಕೊತಿತ್ತಿಲ್ವಾ? ಯಾರೋ ಅಕ್ಕಪಕ್ಕದವ್ರು ಹೇಳ್ಕೊಟ್ಟಾರೆ, ಯಾಕೆ ಹಿಂಗೆ ಇಷ್ಟೊಂದು ನಿನ್ನ ಮಗ ತಗೊಂಡೋಗಿ ತಗೊಂಡೋಗಿ ಸುರ್ದನು ಅಂತ. ಅಪ್ಪ ನಾನು ಹೇಳ್ತೀನಿ ನಿಜವ, ಈಗ ಅಲ್ಲಿ 2 ತಿಂಗಳಾಯ್ತು ನಾನು ಸಾಮಾನು ತಗೊಟ್ಟೆ ಅವ್ರಿಗೆ, ಎಲ್ಲನೂ ಅವರೇ ತಗೋತಿರೋದು. ಏನೋ ಏನು ಉಣ್ಬಾರ್ದು ಉಣ್ಕೊಂಡಾರಪ್ಪ ಪಾಪ, ಓಲಿ ಪಾಪ ಏನೋ ಕೆಟ್ಟವ್ರೆ ನೋಡು. ನನ್ನ ನಳಿಮಯ್ಯ ಮಾಡ್ದ ಅಂತ ನಮ್ಮ ಅತ್ತೆನಾರು ನೆನ್ಸ್ಕೊತಲ್ಲ, ಬೆಣ್ಣಾರು ನೆನ್ಸ್ಕೊತದೆ, ನೆನ್ಸ್ಕೊಳ್ದಾರು ಇರ್ಲಿ ಬಿಡಪ್ಪ. ಏನತ್ ಒಂದು ಧರ್ಮ ಬಂದ ಬರ್ತದೆ, ನಮ್ಮ ಮಕ್ಕಳು ಒಳ್ಳೇದಾಲಿ. ಹಿಂಗೆ ಹಿಂಗೆ ಆಡೋ ಚಂದವಪ್ಪ ಹೂವು ಹೇಳಪ್ಪ ನೀನು. ಅಯ್ಯೋ ಅದೇನು ಚಂದವ ಅಂದ್ವ ಅವಳು ಆಡೋ ಆಟ ನನಗೆ ಹಿಡಿಯಕ್ಕಿಲ್ಲ ಮಗ, ನೀನು ಏನಾರ ಅನ್ಕೋ, ಅವಳು ಆಟವೇ ಹಿಡಿತಿಲ್ಲ ನನಗೆ ನಿಜವಾಗ್ಲೂ. ಹುಚ್ಚು ಬಂದಂಗೆ ಆಯ್ತದೆ. ನಾನು ಬೋದೆ ನಾನು ಹಂಗುವೆ, ಸುಮ್ಮನಿರೋ ಹಂಗೆ ಆಡಬೇಡ, ಹೊಟ್ಟೆ ಉರಿ ಮಾಡಬೇಡ, ನಮ್ಮ ಮಕ್ಳಿಗೆ ಕಷ್ಟ ಬಂದಾಗ ನಮಗೆ ಅದು ಅರ್ಥ ಆಗೋದು, ಸುಮ್ಮನಿರು ಅಂತ ಎಷ್ಟು ಹೇಳಿದ್ರು ಕಿವಿ ಮೇಕೆ ಹಾಕ್ಳಕ್ಕಿಲ್ಲ. ಯಾವುದೇ ಕಾರಣಕ್ಕೂ ಬೇಡ ಅಂತ ಅಂದ್ಬಿಟ್ಟು ಹೋಗಿ ಹೇಳ್ಬಿಟ್ಟೆ ಬಂದವಳಲ್ಲ. ಇನ್ನೇನು ಇನ್ನು ನಾವು ಇನ್ನೇನು ಮಾತಾಡೋಕಿದ್ದಪ್ಪ? ಹ್ಞೂ ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಏನು ಮಾತಾಡಲಿಲ್ಲ. ನಾನು ಹಂಗೆ ಹಂಗೂ ಅವ್ರ ಮನೆ ದಿಕ್ಕನು ಹೋಗ್ನಿಲ್ಲ, ಮಕ ತೋರ್ಸೋಕೆ ಬೇಜಾರಾಗಿ. ಕೇಳ್ತೀನಿ ಸುಮ್ಕಿರು, ಯಾರು ಹೇಳ್ಕೊಟ್ಟರು ಯಾರು ಹೇಳ್ಕೊಟ್ರಿ ಮನೆ ಬುದ್ಧಿ ನಿನಗೆ ನಿನಗೆ ಯಾಕೆ ಅಂತ ಕೇಳ್ತೀನಿ ಸುಮ್ಕಿರು, ಕೇಳ್ತೀನಿ ಸುಮ್ಕಿರಪ್ಪ. ಬೇಡ ಕಲ ಮಗ, ಬೇಡ ಸುಮ್ಕಿರು, ನಾನು ಹೇಳೋದು ಕೇಳು ನನ್ನ ಮಾತಾ. ನೀನು ಸುಮ್ಮನೆ ಆ ಸುದ್ದಿ ಎತ್ಕೊಂಡು ಸುಮ್ಮನೆ ಇಲ್ದವ್ದು ಮನೆ ಒಳಗೆ ರಗಳೆ ಉತ್ಪತ್ತಿ ಮಾಡ್ಕೊಬೇಡ, ಸುಮ್ಮನಿರು, ಯಾವನು ಕೇಳಕ್ಕೆ ಹೋಗ್ಬೇಡ ನೀನು. ಯಾರು ಚಾಡಿ ಹೇಳ್ಕೊಟ್ಟಾರ ಏನಾದ್ರು ಗೊತ್ತಾಗಬೇಕಲ್ಲಪ್ಪ, ಯಾರು ಚಾಡಿ ಹೇಳ್ಕೊಟ್ಟಾರ ಏನು ಎಂತು ಅಂತ ಗೊತ್ತಾಗ್ಬೇಕು ತಾನೆ, ಗೊತ್ತಾಗಿ ಸುಮ್ಕಿರು. ಯಾವ ಬಡ್ಡೆಗಳು ಚಾಡಿ ಹೇಳ್ಕೊಟ್ಟಿದಾರೆ ಗೊತ್ತಾಗಲಿ ಸುಮ್ಕಿರು ಅಂತ. ಓ ಕಾಣೆ ಕಣಪ್ಪ, ಯಾರು ಹೇಳ್ಕೊಡಕ್ಕೆ ಬಂದಾರಲ್ಲ ಮಗ, ನಮ್ಮ ನಮ್ಮ ಮನ್ಸಲ್ಲಿ ಇರೋದು ನಮ್ಮ ಮನ್ಸಲ್ಲಿ ಇರಬೇಕು, ಒಂದು ಒಳ್ಳೇದು ಮಾಡಬೇಕು ಅನ್ನೋದು. ಅವ್ರು ಇವ್ರು ಹೇಳ್ಕೊಟ್ರೆ ಅದು ಸರ್ ಬಂದದ? ಯಾರು ಹೇಳಿದ್ರು ಅಷ್ಟೇ, ಕೇಳಿದ್ರು ಅಷ್ಟೇ, ಯಾರು ಹೇಳ್ಕೊಡಕ್ಕೆ ಬಂದಾರ ಚಾಡಿಯ? ಚಾಡಿ ಕೇಳೋರು ಹೇಳೋರು ಹೇಳ್ತಾರೆ ಕಣಪ್ಪ, ಕೇಳೋರು ಎಂತ ದಡ ಮೂರ್ಖರು ಸತ ಮೂರ್ಖರು ಹೇಳು ನೀನೇ. ಒಟ್ಟಿಗೆ ನಮ್ಮ ಅತ್ತೆ ನಮ್ಮ ಅಮ್ಮ ನಿರ್ತಿ ಮುಂಗಡೆ ಸರಿಯಾಗಿ ಮಾಡ್ತಕೊಂಡ್ ಬಿಡು, ಇವ್ರು ಯಾವ ದೊಡ್ಡ ಗಂಡಸ್ರುಗಳು ಇವರು ಅಂತ ನಿನಗೂ ನನಗೂ ಒಳ್ಳೆ ಚೆನ್ನಾಗಿ ಅವಮಾನ ಮಾಡ್ತು. ಥೂ, ನಂಗೆ ನಿಜಕ್ಕೂ ಬೇಜಾರಾಯ್ತಿಲ್ಲ ಕಣಪ್ಪ. ಏನು ಅನ್ಕೊಳಕಿಲ್ಪಪ್ಪ ಅವರು, ಇದು ನಮ್ಮ ಮುಂದ್ಗಡೆ ಹಂಗೆ ಅಂದ್ಬಿಟ್ಟು ಈಗ ಹಿಂದ್ಗಡೆ ಹೋಗಿ ಎತ್ತಿ ಕಳ್ಸೋನೆ ಅಂತ ನಿನಗೆ, ಅವ್ವನ್ ಕಳ್ಸೋನೆ ಅಂತ ನನಗೆ ದೂರಕ್ಕಿಲ್ವಪ್ಪ, ಬೇಜಾರು ಮಾಡ್ಕೊಳಕಿಲ್ವ ಅವರು? ಬೇಜಾರು ಮಾಡ್ಕೊಳ್ದಾನೆ ಇದ್ದಾರಲ್ಲ ಮಗ, ಮಾಡ್ಕೊತಾರೆ ಬೇಜಾರು. ಹೋಯ್ತು ಸುಮ್ಕೆ ಕೇಳ್ತೀನಿ, ಯಾಕೆ ಹಂಗೆ ಮಾಡಿದೆ ನೀನು ಅಂತ. ಓ ಯಾವ ಕೇಳೋದು ಬೇಡ, ಹೇಳೋದು ಬೇಡ, ಸುಮ್ಮನಿಲ್ಲ ಮಗ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ ಅದು. ಅದು ಯಾಕೆ ಬೇಕು, ಅದು ಯಾರು ಹೇಳ್ಕೊಟ್ಟಿದಾರೆ ಚಾಡಿ ಹೇಳಿ ಸುಮ್ಕಿರಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.